ಆಹಾ ಕರಗ ಬಂತಮ್ಮ ಆದಿಶಕ್ತಿ ಕರಗ,
ಕರಗ ಬಂತಮ್ಮ ಆದಿಶಕ್ತಿ ಕರಗ.
ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಮುತ್ಯಾಲಮ್ಮ ದೇವಿಯ ಮೂವತ್ತನೆಯ ಕರಗ ವಾರ್ಷಿಕೋತ್ಸವ ಮಹೋತ್ಸವವನ್ನು ನಾವು ಎಲ್ಲರೂ ಸೇರಿ ವನ್ನಿಕುಲ ಕ್ಷತ್ರಿಯರ ಕುಲ ಬಾಂಧವರ ಸಮೇತ ಈ ಊರಿನಲ್ಲಿ ಈ ತಾಯಿಯ ಆಶೀರ್ವಾದದೊಂದಿಗೆ ಆಚರಣೆ ಮಾಡ್ತಾ ಬರ್ತಾ ಇರ್ತೀವಿ. ಈ ಕರಗದ ಪೂಜಾರಿ ಅವರು ಬಂದು ರಘು ಅಂತ ವಕ್ಲೇರಿ ಅವರು ಅವರು ಮತ್ತು ಭರತ ಪೂಜಾರಿ ಬಂದು ಗೋವಿಂದಪ್ಪ ಅವರ ಮಗ ಆದ ಗಂಗಣ್ಣವರು, ಇವರ ಮುಖಾಂತರ ಈ ಸರ್ಜಾಪುರದಲ್ಲಿ ಶ್ರೀ ಮುತ್ಯಾಲಮ್ಮ ದೇವಿಯ ಕರಗ ಮಹೋತ್ಸವವನ್ನು ಮೂವತ್ತನೇ ವಾರ್ಷಿಕೋತ್ಸವದ ಅದ್ಧೂರಿಯಾಗಿ ಆಚರಣೆ ಮಾಡುತ್ತೀವಿ. ಶನಿವಾರ ಶ್ರೀ ಕಲ್ಯಾಣ ಕೋದಂಡರಾಮಸ್ವಾಮಿಯವರ ಬ್ರಹ್ಮರಥ ರಥೋತ್ಸವ ಆದ ನಂತರ ರಾತ್ರಿ ಹೂವಿನ ಕರಗವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಎಲ್ಲ ನಾಗರಿಕರ ಸಹಾಯದಿಂದ ಆಚರಣೆ ಮಾಡುತ್ತೀರಿ ಮತ್ತು ಎಲ್ಲರೂ ಈ ಸರ್ಜಾಪುರ ಗ್ರಾಮಕ್ಕೆ ಸೇರಿದಂಥ ಸುತ್ತಮುತ್ತಲಿನ ಗ್ರಾಮರು ಗ್ರಾಮಸ್ಥರು ಸೇರಿ ದೇವಿಯ ಪಾತ್ರಕ್ಕೆ ಕೃಪೆ ಕೃಪೆಗೆ ಪಾತ್ರರಾಗಬೇಕೆಂದು.
ಕರಗ ಮಹೋತ್ಸವ ಭಾಳ ಅದ್ಧೂರಿಯಾಗಿ ಈ ವರ್ಷ ನಡೀತಾ ಇದೆ. ನಮ್ಮ ವಹ್ನಿಕುಲ ಕ್ಷತ್ರಿಯ ಕುಲ ಬಾಂಧವರೆಲ್ಲ ಒಟ್ಟಾಗಿ ಸೇರಿ ಭಾಳ ವಿಜೃಂಭಣೆಯಿಂದ ಈ ಸಲ ಕರಗ ಮಹೋತ್ಸವ ನಡೆಸ್ತಾ ಇದ್ದಾರೆ. ಸರ್ಜಾಪುರ ಜಾತ್ರೆಗೆ ಕರಗ ಕೂಡ ಒಂದು ದೊಡ್ಡ ಮೆರುಗನ್ನು ಕೊಡ್ತದೆ. ಇವತ್ತು ಇಪ್ಪತ್ತೆರಡನೇ ತಾರೀಕು ಗುರುವಾರ ಏಳುವರೆಗೆ ಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಅದಾದ ನಂತರ ರಾತ್ರಿಗೆ ಹಸಿ ಕರಗ ಗಂಗೆ ಪೂಜೆ ಮಾಡಿಕೊಂಡು ಅಲ್ಲಿಂದ ಹಸಿ ತಾಯಿಯನ್ನು ದೇವಸ್ಥಾನಕ್ಕೆ ಕರ್ಕೊಂಬರ್ತಾರೆ. ಮತ್ತು ನಾಳೆ ದೀಪೋತ್ಸವ ಇರ್ತದೆ. ಅದಾದಮೇಲೆ ಶನಿವಾರ ಬ್ರಹ್ಮರಥೋತ್ಸವದ ರಾತ್ರಿ ಭರತ ಹುಣ್ಣಿಮೆಯ ದಿನ ರಾತ್ರಿ ದ್ರೌಪದಮ್ಮನವರ ಕರಗ ಹೂವಿನ ಕರಗ ಮಹೋತ್ಸವ ಪ್ರಾರಂಭ ಆಗ್ತದೆ. ಭಾಳ ಅದ್ಧೂರಿಯಾಗಿ ಎಲ್ಲರೂ ಸೇರಿ ಯುವಕರೆಲ್ಲ ಸೇರಿ ನಡ್ಸ್ಕೊಡ್ತಾ ಇದ್ದಾರೆ. ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿನೇ ಹಾಗೆ, ವಿವಿಧ ಪರಂಪರೆ, ವಿವಿಧ ರೀತಿಯ ಸಂಸ್ಕೃತಿ, ವಿವಿಧ ರೀತಿಯ ಆಚರಣೆ. ಆ ಆಚರಣೆ ಜೀವಂತವಾಗಿಡಬೇಕು ಅನ್ನೋ ಕಾರಣಕ್ಕೆ ಯುವಕರೆಲ್ಲ, ಅಂದರೆ ಇಷ್ಟವರೆಗೂ ದೊಡ್ಡವ್ರು ನಡ್ಸ್ಕೊಂಡ್ ಬರ್ತಾಯಿದ್ರು, ಈ ಸಲ ಮುಖ್ಯವಾಗಿ ಎಲ್ಲ ಯುವಕರು ಈ ಸಂಪ್ರದಾಯನ, ಈ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಕಾರಣದಿಂದ ಹಗಲು ಇರುಳು ದುಡಿದು ದೇವಸ್ಥಾನದ ಕ ಎಲ್ಲ ಕಾರ್ಯಕ್ರಮಗಳಲ್ಲೂ ಪಾಲ್ಗೊಳ್ತಾ ಇದ್ದಾರೆ. ಸಮಸ್ತ ಆನೇಕಲ್ನ ಜನತೆ ಹಾಗೂ ಸುತ್ತಮುತ್ತಲಿರುವಂಥ ಎಲ್ಲ ಜನತೆ ಈ ದೇವಸ್ಥಾನಕ್ಕೆ ಬಂದು ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಮತ್ತು ಇಲ್ಲಿ ಕೊಡುವಂಥ ಪ್ರಸಾದ ವಿತರಣೆಯಲ್ಲಿ ಪಾಲ್ಗೊಂಡು ಪ್ರಸಾದವನ್ನು ಸ್ವೀಕರಿಸಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕಂಗೆ.
ಇದು ಶ್ರೀ ಮುತ್ಯಾಲಮ್ಮ ದೇವಸ್ಥಾನದ ಕರಗ ಮಹೋತ್ಸವ ಬಂದು ಮೂವತ್ತನೇ ವರ್ಷದ ವಾರ್ಷಿಕೋತ್ಸವ. ಇದು ಕರಗ ಮಹೋತ್ಸವದ ನಡೀತಾ ಇದೆ. ಎಲ್ಲ ಊರಿನ ಗ್ರಾಮಸ್ಥರು, ಆಮೇಲೆ ವನ್ಯಕುಲ ಕ್ಷತ್ರಿಯ ಕುಲ ಬಾಂಧವರು, ವೀರ್ ಕುಮಾರ್ ಎಲ್ಲ ಸೇರಿ ಆಚರಣೆ ಮಾಡ್ತಾ ಇದ್ದಾರೆ.